ಮೂಲಕ ಲೈವ್ ಆಗಿ ಬಿತ್ತರಿಸುತ್ತಾ ತಮ್ಮ ಪ್ರೋತ್ಸಾಹ ನೀಡುತ್ತಾ ರಾಜ್ಯಾದ್ಯಂತ ಆಮಂತ್ರಣ ವೇದಿಕೆಯ ಪತಾಕೆಯನ್ನು ಹಾರಿಸುತ್ತಿರುವ ನಮ್ಮೆಲ್ಲರ ನೆಚ್ಚಿನ ನಿರಂಜನ ಲಹರಿಯ ಮಾಲೀಕರಾಗಿರುವ ಶ್ರೀ ನಿರಂಜನ ಜೈನ್ ಕುದ್ಯಾಡಿ ಇವರು ಒಂದೆರಡು ಮಾತುಗಳನ್ನಾಡಬೇಕು ಅಂತ ಕೇಳಿಕೊಳ್ಳುತ್ತೇನೆ.
ಯಾರ ಜ್ಞಾನಶಕ್ತಿ ಕೋಟಿ ಸೂರ್ಯರನ್ನು ಮೀರಿದೆ, ಮತ್ತು ಯಾರ ದಿವ್ಯ ಧ್ವನಿಯು ಲೋಕಹಿತವ ಮಾಡಿದೆ, ಮೂರು ಲೋಕದಲ್ಲಿ ಯಾರ ಕೀರ್ತಿ ವ್ಯಾಪ್ತವಾಗಿದೆ, ಅಂತಹ ದೇವ ದೇವರಲ್ಲಿ ನನ್ನ ತಲೆಯು ಬಾಗಿದೆ, ಅಂತಹ ದೇವ ದೇವರಲ್ಲಿ ನನ್ನ ತಲೆಯು ಬಾಗಿದೆ. ಆಮಂತ್ರಣ ಪರಿವಾರದ ಭಾವದ ಜೊತೆ ಕವನದ ಪಯಣ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಇಂದು ಹಾಜರಿದ್ದೇವೆ. ಆಮಂತ್ರಣ ಪರಿವಾರದ ವಿಜಯ್ ಕುಮಾರ್ ಅವರು ನನ್ನನ್ನು ಅತಿಥಿಯಾಗಿ ಈ ಕಾರ್ಯಕ್ರಮಕ್ಕೆ ಆಮಂತ್ರಿಸಿದ್ದಾರೆ. ಅದಕ್ಕಾಗಿ ನಾನು ಅವರಿಗೆ ಆಭಾರಿಯಾಗಿದ್ದೇನೆ. ಬಂಧುಗಳೇ, ತಾವೆಲ್ಲರೂ ದೇಶಭಕ್ತಿಯ ಒಂದು ಉತ್ತೇಜನ ಮಾಡುವಂತಹ ಕವನಗಳನ್ನು ವಾಚಿಸಿದ್ದೀರಿ, ಹಾಡುಗಳನ್ನು ಕೂಡ ಹಾಡಿದ್ದೀರಿ. ಬಹುಶಃ ಭಾರತ ದೇಶ ನಮಗೆಲ್ಲರಿಗೂ ಅತ್ಯಂತ ಅಪ್ಯಾಯಮಾನವಾದ ಹಾಗೂ ನಮ್ಮದೇ ನೆಲೆ ಎಂಬ ಹೆಮ್ಮೆ ಇದೆ, ನಮಗೆಲ್ಲರಿಗೂ ಇದೆ. ಈ ಮೂಲಕ ದೇಶಾಭಿಮಾನ ನಮ್ಮೆಲ್ಲರಲ್ಲಿ ಇರುವುದು ಸಹಜವಾಗಿದೆ. ಭಾರತ ದೇಶವು ವಿಜ್ಞಾನ, ತಂತ್ರಜ್ಞಾನ, ಕ್ರೀಡೆ ಸೇರಿದಂತೆ ಹಲವು ರಂಗಗಳಲ್ಲಿ ಅತ್ಯುತ್ತಮ ಸಾಧನೆಯನ್ನು ಮಾಡುತ್ತಿದೆ. ಇಂತಹ ಸಾಧನೆ ಅದು ಸುಲಭ ಸಾಧುವಲ್ಲ. ಇದೆಲ್ಲ ಸಾಧ್ಯವಾಗಿರುವುದು ನಮ್ಮಂತಹ ದೇಶಭಕ್ತರ ಹಾಗೂ ದೇಶದ ಸೇವೆಗೈಯುತ್ತಿರುವ ಅಪಾರ ಕೋಟ್ಯಾನುಕೋಟಿ ದೇಶಭಕ್ತರ ಕಾರಣದಿಂದಾಗಿ ಆಗಿದೆ. ನಮ್ಮೆಲ್ಲರ ಪ್ರೀತಿ, ಅಭಿಮಾನ, ತ್ಯಾಗವು ನಮ್ಮ ದೇಶದ ಅಭಿವೃದ್ಧಿಗೆ ಬಹುಮುಖ್ಯ ಕಾಣಿಕೆಯನ್ನು ನೀಡುತ್ತಿದೆ. ದೇಶ ನನ್ನದು, ನಾಡು ನನ್ನದು ಎನ್ನದವನ ಎದೆ ಸುಡುಗಾಡಾಗಿದೆ ಎಂಬುದು ಕವಿ ಉಕ್ತಿಯಾಗಿದೆ. ಖಂಡಿತವಾಗಿಯೂ ಯಾರ ಮನದಲ್ಲಿ ದೇಶಭಕ್ತಿಯ ಸೆಲೆ ಇರುವುದಿಲ್ಲವೋ ಆತ ಖಂಡಿತವಾಗಿಯೂ ಆತನ ಎದೆಯು ಸುಡುಗಾಡಿಗೆ ಸಮಾನವಾಗಿರುತ್ತದೆ. ದೇಶದ ಬಗೆಗೆ ತೀವ್ರವಾದ ಅಭಿಮಾನವಿದ್ದಾಗ ಆ ದೇಶ ತೀವ್ರ ಪ್ರಗತಿಯಲ್ಲಿರುತ್ತದೆ. ಇದಕ್ಕೆ ಒಂದು ಉದಾಹರಣೆ ಎಂದರೆ, ಒಮ್ಮೆ ಸುಭಾಷ್ ಚಂದ್ರ ಬೋಸ್ ಅವರು ಜಪಾನ್ ದೇಶಕ್ಕೆ ಭೇಟಿ ನೀಡಿದರು. ಅಲ್ಲಿ ಶಾಲೆಯಲ್ಲಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಕೊನೆಗೆ ವಿದ್ಯಾರ್ಥಿಗಳೊಡನೆ ಸಂವಾದವನ್ನು ಕೂಡ ನಡೆಸಿದರು. ಕೊನೆಗೆ ಒಬ್ಬ ವಿದ್ಯಾರ್ಥಿಗೆ ಒಂದು ಪ್ರಶ್ನೆಯನ್ನು ಕೇಳಿದರು. ನಿನಗೆ ಅತ್ಯಂತ ಅಪ್ಯಾಯಮಾನವಾದ, ನಿನಗೆ ಪ್ರೀತಿಪೂರ್ವಕವಾದ ದೇಶ ಯಾವುದೆಂದು ಆ ಹುಡುಗನನ್ನು ಪ್ರಶ್ನಿಸಿದರು. ಆ ಹುಡುಗ ತಡ ಮಾಡದೆ ಬಹಳ ಕೆಚ್ಚೆದೆಯಿಂದ, ಬಹಳ ಅಭಿಮಾನದಿಂದ, ಬಹಳ ಹೆಮ್ಮೆಯಿಂದ ನನಗೆ ನನ್ನ ದೇಶ ಜಪಾನ್ ದೇಶವು ಅತ್ಯಂತ ಪ್ರೀತಿಪಾತ್ರವಾಗಿದೆ ಎಂದರು.
ಎಂದ. ಆಗ ಸುಭಾಷ್ ಚಂದ್ರ ಬೋಸ್ ಅವರು, ಪ್ರಪಂಚದಲ್ಲಿ ಅದೆಷ್ಟೋ ದೇಶಗಳು ಜಪಾನ್ಗಿಂತಲೂ ಅಭಿವೃದ್ಧಿಯನ್ನು ಸಾಧಿಸಿದೆ, ಅತ್ಯಂತ ಉನ್ನತವಾದ ಸಂಪತ್ತನ್ನು ಹೊಂದಿದೆ, ಅತ್ಯಂತ ಶ್ರೀಮಂತ ರಾಷ್ಟ್ರಗಳಿವೆ. ಈ ಜಗತ್ತಿನಲ್ಲಿರುವ ಎಲ್ಲಾ ದೇಶಗಳಲ್ಲೂ ಕೂಡ ನಿನಗೆ ಅತ್ಯಂತ ಪ್ರಿಯವಾದ ದೇಶ ಯಾವುದೆಂದು ಕೇಳುತ್ತಾರೆ. ಆಗ ಆ ಹುಡುಗ ತಪ್ಪದೆ ಹೇಳುತ್ತಾನೆ, ನನಗೆ ಜಪಾನ್ ದೇಶ ಅತ್ಯಂತ ಪ್ರೀತಿ ಪಾತ್ರವಾಗಿದೆ. ಯಾಕೆಂದರೆ ನಾನು ಜಪಾನ್ ದೇಶದಲ್ಲಿ ಹುಟ್ಟಿದ್ದೇನೆ, ಜಪಾನ್ ನನ್ನ ಕರ್ಮಭೂಮಿಯಾಗಿದೆ ಹಾಗೂ ನಾನು ಹುಟ್ಟಿದ ನೆಲವಾಗಿದೆ. ಜಪಾನ್ನಲ್ಲಿ ಎಷ್ಟೇ ಬಡತನ ಅಥವಾ ಸಿರಿತನ ಇರಲಿ, ಅದು ಎಂದೆಂದಿಗೂ ನನ್ನ ಪ್ರೀತಿ ಪಾತ್ರವಾದ ದೇಶವಾಗಿರುತ್ತದೆ ಎಂದ. ಆಗ ಸುಭಾಷ್ ಚಂದ್ರ ಬೋಸರು ಹೇಳುತ್ತಾರೆ, ನಿನಗೆ ಜಪಾನ್ ದೇಶ ಹೊರತುಪಡಿಸಿ ಬೇರೆ ಯಾವ ದೇಶ ನಿನಗೆ ಅತಿ ಇಷ್ಟವಾಗಿರುತ್ತದೆ ಎಂದು ಕೇಳಿದರು. ಆಗ ಆ ಹುಡುಗ ಹೇಳುತ್ತಾನೆ, ನನಗೆ ಜಪಾನ್ ಬಿಟ್ಟರೆ ಭಾರತ ದೇಶ ಅತ್ಯಂತ ಅಪ್ಯಾಯಮಾನವಾಗಿದೆ ಎಂದು ಹೇಳುತ್ತಾನೆ. ಆಗ ಸುಭಾಷ್ ಚಂದ್ರ ಬೋಸರು ಆ ಬಾಲಕನಲ್ಲಿ ಕೇಳುತ್ತಾರೆ, ನಿನಗೆ ಭಾರತ ಯಾಕೆ ಇಷ್ಟವಾಗಿದೆ ಎಂದು ಕೇಳುತ್ತಾರೆ. ಆಗ ಆ ಹುಡುಗ ಹೇಳುತ್ತಾನೆ, ನನಗೆ ನಾನು ಆರಾಧಿಸುವಂತಹ ಗೌತಮ ಬುದ್ಧ ಭಾರತದಲ್ಲಿ ಹುಟ್ಟಿರುವುದ ಕಾರಣ ನನಗೆ ಭಾರತ ಅತ್ಯಂತ ಪ್ರೀತಿಪಾತ್ರವಾಗಿದೆ ಎನ್ನುತ್ತಾನೆ. ಹಾಗಾದರೆ ನೀನು ಗೌತಮ ಬುದ್ಧನನ್ನು ಆರಾಧಿಸುತ್ತೀಯಲ್ಲ, ನಿನ್ನ ದೇಶಕ್ಕೆ ಗೌತಮ ಬುದ್ಧ ಬಂದರೆ ನೀನೇನು ಮಾಡುತ್ತೀ ಎಂದು ಹುಡುಗನನ್ನು ಸುಭಾಷ್ ಚಂದ್ರ ಬೋಸ್ ಅವರು ಕೇಳಿದರು. ಆಗ ಆ ಹುಡುಗ ಹೇಳಿದ, ನಾನು ಗೌತಮ ಬುದ್ಧನನ್ನು ಆರಾಧಿಸುತ್ತೇನೆ, ಭಕ್ತಿಯಿಂದ ಸ್ವಾಗತಿಸುತ್ತೇನೆ, ಪ್ರೀತಿಯಿಂದ ಗೌರವದಿಂದ ಅವರನ್ನು ಎದುರುಗೊಳ್ಳುತ್ತೇನೆ ಎಂದು ಹೇಳುತ್ತಾನೆ. ಆಗ ಸುಭಾಷ್ ಚಂದ್ರ ಬೋಸ್ ಕೇಳುತ್ತಾರೆ, ಒಂದು ವೇಳೆ ನಿನ್ನ ಗೌತಮ ಬುದ್ಧ ಜಪಾನ್ ದೇಶದ ಮೇಲೆ ಯುದ್ಧ ಮಾಡಲು ಬಂದರೆ ನೀನೇನು ಮಾಡುವೆ ಎಂದು ಕೇಳಿದರು. ಆಗ ಆ ಹುಡುಗ ಕೆಚ್ಚದೆಯಿಂದ ವೀರಾವೇಶದಿಂದ ಹೇಳುತ್ತಾನೆ, ಕೋಪದಿಂದ ಹೇಳುತ್ತಾನೆ, ಖಂಡಿತವಾಗಿಯೂ ನಾನು ಗೌತಮ ಬುದ್ಧನೊಡನೆ ಯುದ್ಧವನ್ನು ಮಾಡುತ್ತೇನೆ. ನನ್ನ ದೇಶಕ್ಕಾಗಿ ದೇವರೇ ಬರಲಿ ಅಥವಾ ಯಾರೇ ಬರಲಿ, ಖಂಡಿತವಾಗಿ ಅವರೊಡನೆ ನಾನು ಯುದ್ಧ ಮಾಡುತ್ತೇನೆ. ಯಾಕೆಂದರೆ ನನ್ನ ಜಪಾನ್ ದೇಶ ನನಗೆ ಅನ್ನ ನೀಡಿದೆ, ವಿದ್ಯೆ ನೀಡಿದೆ, ಆಶ್ರಯ ನೀಡಿದೆ. ಅದಕ್ಕಾಗಿ ನಾನು ದೇವರೊಡನೆಯೂ ಕೂಡ ನಾನು ಯುದ್ಧವನ್ನು ಮಾಡಲು ಇಚ್ಛಿಸುತ್ತೇನೆ ಎಂದು ಸುಭಾಷ್ ಚಂದ್ರ ಬೋಸ್ ಅವರಲ್ಲಿ ಕೆಚ್ಚದೆಯಿಂದ ಆ ಬಾಲಕ ಉತ್ತರಿಸುತ್ತಾನೆ. ದೇಶಭಕ್ತಿ ಎಂದರೇನು? ನಾವು ಹುಟ್ಟಿದ ನಾಡಿನ ಬಗೆಗಿನ ಪ್ರೀತಿ ಅಭಿಮಾನವನ್ನು ನಾವು ನಮ್ಮಲ್ಲಿ ಉಳಿಸಿಕೊಳ್ಳುವುದು, ಅದನ್ನು ಬೆಳೆಸಿಕೊಳ್ಳುವುದು, ಅದನ್ನು ಕ್ರಿಯೆಯ ಮೂಲಕ ತೋರಿಸುವುದಾಗಿದೆ. ಕೇವಲ ಕವನಗಳಿಂದ ಅಥವಾ ಭಾಷಣಗಳಿಂದ ಅಥವಾ ಬರಹಗಳಿಂದ ಕೇವಲ ದೇಶಭಕ್ತಿ ಇರುವುದಿಲ್ಲ. ದೇಶಭಕ್ತಿ ನಮ್ಮ ಕ್ರಿಯೆಗಳಲ್ಲಿ ಅಡಕವಾಗಿರುತ್ತದೆ. ದೇಶದ ಅಭಿವೃದ್ಧಿಗೆ ಪೂರಕವಾದಂತಹ ಕ್ರಿಯೆಗಳನ್ನು ಮಾಡಿದಾಗ ಅಥವಾ ದೇಶಭಕ್ತಿಯಲ್ಲಿ ನಾವು ತೊಡಗಿಸಿಕೊಂಡಾಗ ದೇಶಭಕ್ತಿಯ ಜೊತೆಗೆ ದೇಶದ ಉದ್ಧಾರವೂ ಕೂಡ ಆಗುತ್ತದೆ. ನಮ್ಮ ದೇಶವನ್ನು ಅದೆಷ್ಟೋ ವರ್ಷಗಳ ಕಾಲ ಪರಕೀಯರು ಆಳಿದರು. ಯುರೋಪಿಯನ್ನರು ಭಾರತದ ಮೇಲೆ ವಾಣಿಜ್ಯದ ಕಾರಣಕ್ಕಾಗಿ ನಮ್ಮ ದೇಶಕ್ಕೆ ಆಗಮಿಸಿದರು. ಇಲ್ಲಿ ದೊರೆಯುವಂತಹ ಸಾಂಬಾರ ಪದಾರ್ಥಗಳನ್ನು ಅವರು ಬಹಳ ಪ್ರಿಯಪಟ್ಟು ಅದನ್ನು ವ್ಯಾಪಾರ ಮಾಡುತ್ತಿದ್ದರು. ಆದರೆ ನಮ್ಮ ದೇಶದೊಳಗಿನ ರಾಜರುಗಳಲ್ಲಿ ಒಗ್ಗಟ್ಟಿರಲಿಲ್ಲ, ನಮ್ಮ ಪ್ರಜಾ ಸಮೂಹಗಳಲ್ಲಿ ಕೂಡ ಒಗ್ಗಟ್ಟಿರಲಿಲ್ಲ ಎಂಬ ಅಂಶವನ್ನು ಅವರು ಮನಗಂಡರು. ಹಾಗೆಯೇ ನಿಧಾನವಾಗಿ ತನ್ನ ಕುತಂತ್ರ ಬುದ್ಧಿಯ ಮೂಲಕ ಪರಸ್ಪರ ರಾಜರುಗಳಲ್ಲಿ ಒಡಕನ್ನು ಸೃಷ್ಟಿಸಿ ಪ್ರಜೆಗಳಲ್ಲಿ ಒಗ್ಗಟ್ಟಿನ ಇರುವಂತಹ ಒಗ್ಗಟ್ಟಿನ ಛಾಯೆಯನ್ನು ಕೂಡ ನಿರಾಕರಿಸಿ ಅವರು ದೇಶದೊಳಗೆ ಪ್ರಭುತ್ವವನ್ನು ಸ್ಥಾಪಿಸಿದರು. ಅವರು ತಮ್ಮ ದಾಸ್ಯದ ಸಂಕೋಲೆಯಲ್ಲಿ ಭಾರತೀಯರನ್ನು ಸಿಲುಕಿಸಿ ತಮಗೆ ಬೇಕಾದ ರೀತಿಯಲ್ಲಿ ಆಡಳಿತವನ್ನು ನಡೆಸಿದರು. ಇದಕ್ಕೆಲ್ಲ ಮುಖ್ಯ ಕಾರಣ ನಮ್ಮಲ್ಲಿರುವ ಅನಕ್ಷರತೆ ಹಾಗೂ ಒಗ್ಗಟ್ಟಿನ ಕೊರತೆಯಾಗಿತ್ತು. ಬಹುಶಃ ನಂತರ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೆಯಿತು. ಇದೆಲ್ಲ ಒಗ್ಗಟ್ಟಿನ ಕಾರಣದಿಂದಾಗಿ ನಡೆಯಿತು. ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ಶಾಂತಿಗಾಮಿಗಳು, ತೀವ್ರಗಾಮಿಗಳು ಕೂಡ ಇದ್ದರು. ಮಹಾತ್ಮ ಗಾಂಧೀಜಿಯವರಂತಹ ಬಹಳ ಅಹಿಂಸಾತ್ಮಕವಾದ, ಬಹಳ ಶಾಂತಿಪ್ರಿಯವಾದ ಹೋರಾಟವನ್ನು ನಡೆಸಿದರು. ಆದರೆ ಇತರ ಅನೇಕರು ಕೂಡ ಕ್ರಾಂತಿಕಾರಕವಾದ ಹೆಜ್ಜೆಗಳನ್ನು ಕೂಡ ಸ್ವಾತಂತ್ರ್ಯಕ್ಕಾಗಿ ಮುಡಿಪಾಗಿಟ್ಟರು. ಹಾಗೆಯೇ ತಮ್ಮ ಜೀವವನ್ನು ಕೂಡ ಬಲಿದಾನಗೈದರು. ಈ ಮೂಲಕ ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ದೊರೆಯಿತು. ಆದರೆ ಇನ್ನು ನಮ್ಮ ದೇಶದ ಸ್ವಾತಂತ್ರ್ಯವನ್ನು ನಾವು ದುರುಪಯೋಗಪಡಿಸಿಕೊಳ್ಳುತ್ತಿದ್ದೇವೆ. ದೇಶದಲ್ಲಿ ಮೇರೆ ಮೀರಿದ ಅನಾಚಾರ, ಭ್ರಷ್ಟಾಚಾರ, ಅತ್ಯಾಚಾರ ಮುಂತಾದವುಗಳು ನಿರಂತರವಾಗಿ ನಡೆಯುತ್ತಲೇ ಇರುತ್ತದೆ. ಇದು ನಮಗೆ ದೊರೆತ ಸ್ವಾತಂತ್ರ್ಯವನ್ನು ನಾವು ದುರುಪಯೋಗಪಡಿಸಿಕೊಂಡಿರುವ ಕಾರಣದಿಂದಾಗಿದೆ. ನಾವು ದೇಶಭಕ್ತಿಯ ಜೊತೆಗೆ ನಮ್ಮ ಜೀವನದಲ್ಲಿ ನೈತಿಕ ಮೌಲ್ಯವನ್ನು ಅಳವಡಿಸಿಕೊಂಡಾಗ ನಾವು ದೇಶಕ್ಕಾಗಿ ಒಂದು ಉತ್ತಮವಾದ ಕೊಡುಗೆಗಳನ್ನು ನೀಡಲು ಸಾಧ್ಯವಾಗುತ್ತದೆ. ದೇಶ ನಮಗೇನು ಕೊಟ್ಟಿದೆ ಎನ್ನುವುದರ ಬದಲು ನಾವು ದೇಶಕ್ಕಾಗಿ ಏನು ಕೊಟ್ಟಿದ್ದೇವೆ ಅನ್ನುವುದನ್ನು ನಾವು ಮನಗಂಡಾಗ ಖಂಡಿತವಾಗಿಯೂ ನಾವು ದೇಶಕ್ಕೆ ಕೊಟ್ಟಿರುವುದು ಶೂನ್ಯವಾಗಿರುತ್ತದೆ. ನಾವು ಅನುದಿನವೂ ಅನುಕ್ಷಣವೂ ಕೂಡ ಈ ದೇಶದಿಂದ ಬಯಸುತ್ತೇವೆ ಹೊರತು ನಾವು ಈ ದೇಶಕ್ಕಾಗಿ ಸಮರ್ಪಿಸಿಕೊಳ್ಳುವುದು ಬಹಳ ಕಡಿಮೆಯಾಗಿದೆ. ಹೀಗಾದಾಗ ಮಾತ್ರ ನಮ್ಮ ದೇಶ ಇನ್ನಷ್ಟು ಪ್ರಗತಿ ಕಾಣಲು ಅಸಾಧ್ಯವಾಗುತ್ತದೆ. ನಮ್ಮಲ್ಲಿರುವ ಭಾವನೆಗಳನ್ನು, ನಮ್ಮಲ್ಲಿರುವ ಕೆಲಸ ಕಾರ್ಯಗಳಲ್ಲಿ ನಾವು ಪ್ರಾಮಾಣಿಕತೆಯನ್ನು, ನಿಷ್ಠೆಯನ್ನು ವ್ಯಕ್ತಪಡಿಸಿದಾಗ ಮಾತ್ರ ನಾವು ಈ ದೇಶದ ಸೇವೆಯಲ್ಲಿ ನಾವು ಪಾಲ್ಗೊಳ್ಳುವಂತಾಗುತ್ತದೆ. ದೇಶ ಪ್ರೇಮದ ಜೊತೆಗೆ ದೇಶದ ಮೇಲೆ ಅಭಿಮಾನ ಹಾಗೂ ಒಂದು ಉನ್ನತವಾದ ಸೇವೆಯ ಮೂಲಕ ಪ್ರಾಮಾಣಿಕತೆಯನ್ನು, ನಿಷ್ಠೆಯನ್ನು ವ್ಯಕ್ತಪಡಿಸಿದಾಗ ಈ ದೇಶದ ಅಭಿವೃದ್ಧಿಗೆ ನಮ್ಮದೂ ಪಾಲು ದೊರೆತಂತಾಗುತ್ತದೆ. ಈ ಮೂಲಕ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಅಮರವೀರರ ಹಾಗೂ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರ ಆದರ್ಶಗಳನ್ನು ನಾವು ಮೈಗೂಡಿಸಿಕೊಳ್ಳಬೇಕಾಗಿದೆ. ಹೀಗಾದಾಗ ಮಾತ್ರ ನಮ್ಮ ದೇಶದ ಸ್ವಾತಂತ್ರ್ಯಕ್ಕೆ ಅರ್ಥವೂ ಬರುತ್ತದೆ. ಈ ಕಾರ್ಯಕ್ರಮದ ನಿಟ್ಟಿನಲ್ಲಿ ನನ್ನದೊಂದು ಕಿರು ಕವನವನ್ನು ವಾಚನ ಮಾಡುವುದರ ಮೂಲಕ ನನ್ನ ಈ ಕಾರ್ಯಕ್ರಮವನ್ನು ಕೊನೆಗೊಳಿಸುತ್ತಿದ್ದೇನೆ. ನನ್ನ ಕವನದ ಶೀರ್ಷಿಕೆ ಸ್ವಾತಂತ್ರ್ಯ ದೀಪ. ಹೊತ್ತಿತೋ ಹೊತ್ತಿತೋ ಸ್ವಾತಂತ್ರ್ಯದ ದೀಪ, ಕತ್ತಲನ್ನು ಓಡಿಸಿದ ಸಿರಿ ಸ್ವಾತಂತ್ರ್ಯದ ದೀಪ. ಹೊತ್ತಿತೋ ಹೊತ್ತಿತೋ ಸ್ವಾತಂತ್ರ್ಯದ ದೀಪ, ಕತ್ತಲನ್ನು ಓಡಿಸಿದ ಸಿರಿ ಸ್ವಾತಂತ್ರ್ಯದ ದೀಪ. ನೇಣಿಗೆ ಕೊರಳೊಡ್ಡಿದವರು ಅನೇಕ ಮಂದಿ, ತ್ಯಾಗ ಬಲಿದಾನಗೈದವರು ಬಹುಮಂದಿ. ನೇಣಿಗೆ ಕೊರಳೊಡ್ಡಿದವರು ಅನೇಕ ಮಂದಿ, ತ್ಯಾಗ ಬಲಿದಾನಗೈದವರು ಬಹುಮಂದಿ. ಅಮರವೀರರು ಹೋರಾಡಿದವರು ಅನೇಕರು, ಅಮರವೀರರು ಹೋರಾಡಿದವರು ಅನೇಕರು. ಇವರೆಲ್ಲರ ಪರಿಶ್ರಮವೇ ದೀಪದ ಎಣ್ಣೆಯಾಗಿದೆ. ಇವರೆಲ್ಲರ ಪರಿಶ್ರಮವೇ ಸ್ವಾತಂತ್ರ್ಯ ದೀಪದ ಎಣ್ಣೆಯಾಗಿದೆ. ದಾಸ್ಯದ ಸಂಕೋಲೆಯ ತುಂಡರಿಸಿದ ದಿಟ್ಟ ದೀಪ, ಗುಲಾಮಗಿರಿಯ ಧಿಕ್ಕರಿಸಿದ ಸ್ವಾಭಿಮಾನದ ದೀಪ, ಗುಲಾಮಗಿರಿಯ ಧಿಕ್ಕರಿಸಿದ ಸ್ವಾಭಿಮಾನದ ದೀಪ.
ಎಲ್ಲರಲ್ಲೂ ಸಮಾನತೆಯ ಸಾರಿದ ಸ್ವಾತಂತ್ರ್ಯ ದೀಪ, ಎಲ್ಲರಲ್ಲೂ ಸಮಾನತೆಯ ಸಾರಿದ ಸ್ವಾತಂತ್ರ್ಯ ದೀಪ, ಭೇದ ಭಾವದ ಕತ್ತಲೆ ತೊಲಗಿಸಿದ ಸ್ವಾತಂತ್ರ್ಯ ದೀಪ, ಭೇದ ಭಾವದ ಕತ್ತಲೆಯನ್ನು ತೊಲಗಿಸಿದ ಸ್ವಾತಂತ್ರ್ಯ ದೀಪ. ಆದರೆ ದೀಪದ ಎದುರಲ್ಲಿ ನಡೆಯುತ್ತಿರುವುದು ಅನ್ಯಾಯ, ಆದರೆ ದೀಪದ ಎದುರಲ್ಲಿ ನಡೆಯುತ್ತಿರುವುದು ಅನ್ಯಾಯ. ಉಳ್ಳವರಿಗೊಂದು ನ್ಯಾಯ, ಇಲ್ಲದವರಿಗೊಂದು ನ್ಯಾಯವಾಗಿದೆ. ಉಳ್ಳವರಿಗೊಂದು ನ್ಯಾಯ, ಇಲ್ಲದವರಿಗೊಂದು ನ್ಯಾಯವಾಗಿದೆ. ತಿಂದು ಮೇಯುವ ಭ್ರಷ್ಟಾಚಾರ ಮೇರೆ ಮೀರಿದೆ, ತಿಂದು ಮೇಯುವ ಭ್ರಷ್ಟಾಚಾರ ಮೇರೆ ಮೀರಿದೆ. ಸತ್ಯ ಧರ್ಮ ನೀತಿಯ ಎಣ್ಣೆ ಇಲ್ಲದೆ ದೀಪ ಆರುತ್ತಿದೆ, ಸತ್ಯ ಧರ್ಮ ನೀತಿಯ ಎಣ್ಣೆ ಇಲ್ಲದೆ ದೀಪ ಆರುತ್ತಿದೆ. ದೀಪದ ಎಣ್ಣೆಯಾಗಬೇಕಾದವರು ಜಾತಿ ರಾಜಕೀಯದಲ್ಲಿ ಹೊರು, ದೀಪದ ಎಣ್ಣೆಯಾಗಬೇಕಾದವರು ಜಾತಿ ರಾಜಕೀಯದಲ್ಲಿ ಹರು. ದೀಪವ ನಿತ್ಯ ಬೆಳಗಬೇಕಾದವರು ಮೋಸ ವಂಚನೆಯಲ್ಲಿಹರು, ದೀಪವ ನಿತ್ಯ ಬೆಳಗಬೇಕಾದವರು ಮೋಸ ವಂಚನೆಯಲ್ಲಿಹರು. ದ್ವೇಷ ಅಸೂಯೆ ದಬ್ಬಾಳಿಕೆ ದೀಪದ ಎಣ್ಣೆಯಾಗಿದೆ, ದ್ವೇಷ ಅಸೂಯೆ ದಬ್ಬಾಳಿಕೆ ದೀಪದ ಎಣ್ಣೆಯಾಗಿದೆ. ಬೆಳಗಬೇಕಾದ ದೀಪ ಕೊರಗಿನಲ್ಲಿ ನಿತ್ಯ ನಲುಗುತ್ತಿದೆ, ಬೆಳಗಬೇಕಾದ ದೀಪ ಕೊರಗಿನಲ್ಲಿ ನಿತ್ಯ ನಲುಗುತ್ತಿದೆ, ರೋಧಿಸುತ್ತಿದೆ. ಹೊತ್ತಿತೋ ಹೊತ್ತಿತೋ ಸ್ವಾತಂತ್ರ್ಯದ ದೀಪ, ಕತ್ತಲನ್ನು ಓಡಿಸಿದ ಸಿರಿ ಸ್ವಾತಂತ್ರ್ಯದ ದೀಪ. ಹೊತ್ತಿತೋ ಹೊತ್ತಿತೋ ಸ್ವಾತಂತ್ರ್ಯದ ದೀಪ, ಕತ್ತಲನ್ನು ಓಡಿಸಿದ ಸಿರಿ ಸ್ವಾತಂತ್ರ್ಯದ ದೀಪ. ನನ್ನ ಕವನದಲ್ಲಿ ಏನಾದರೂ ತಪ್ಪುಗಳಿದ್ದರೆ ನನ್ನನ್ನು ಕ್ಷಮಿಸಬೇಕಾಗಿ ನಾನು ವಿನಂತಿಸಿಕೊಳ್ಳುತ್ತೇನೆ. ಹಾಗೆಯೇ ಇಂದಿನ ಕಾರ್ಯಕ್ರಮಕ್ಕೆ ನನ್ನನ್ನು ಅತಿಥಿಯಾಗಿ ಆಹ್ವಾನಿಸಿದಂತ ಆಮಂತ್ರಣ ಪರಿವಾರಕ್ಕೆ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಆಮಂತ್ರಣ ಪರಿವಾರವು ನಾಡಿನ ಅನೇಕ ಕಲಾವಿದರಿಗೆ ಪ್ರೋತ್ಸಾಹವನ್ನು ನೀಡುತ್ತಾ ಬಂದಿದೆ. ಅದರಲ್ಲಿ ಬಡವ ಶ್ರೀಮಂತ ಎನ್ನಲ್ಲದೆ, ಜಾತೀಯತೆ ಇಲ್ಲದೆ, ನಾಡು ನುಡಿಗಳ ರೇಖೆ ಇಲ್ಲದೆ ಎಲ್ಲರನ್ನೂ ತನ್ನ ಒಂದು ಅವಿನಾಭಾವ ಸಂಬಂಧದಲ್ಲಿ ತೊಡಗಿಸಿಕೊಂಡು ಎಲ್ಲರಿಗೂ ಉತ್ತಮ ಅವಕಾಶವನ್ನು ನೀಡುತ್ತಿರುವಂತಹ ಆಮಂತ್ರಣ ಪರಿವಾರದ ವಿಜಯಕುಮಾರ್ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಹಾಗೆ ಆಮಂತ್ರಣ ಪರಿವಾರದ ಎಲ್ಲಾ ಸದಸ್ಯರುಗಳಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಇನ್ನು ಮುಂದೆಯೂ ತಮ್ಮಿಂದ ಇಂತಹ ಅನೇಕ ಕಾರ್ಯಕ್ರಮಗಳು ನಡೆಯಲಿ, ಒಂದು ಜನಮಾನಸದಲ್ಲಿ ಒಂದು ಉತ್ತಮವಾದ ಸ್ನೇಹ ಭಾವವನ್ನು, ಉತ್ತಮ ಬಾಂಧವ್ಯವನ್ನು ಬೆಳೆಸುವಂತಹ ನಿಟ್ಟಿನಲ್ಲಿ ನಮ್ಮ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯುತ್ತಿರಲಿ ಎಂದು ನಾನು ಆಶಿಸುತ್ತೇನೆ. ಮಗದೊಮ್ಮೆ ನನ್ನ ಇಷ್ಟು ಹೊತ್ತಿನ ಕಾರ್ಯಕ್ರಮದಲ್ಲಿ ನನ್ನ ಮಾತನ್ನು ಆಲಿಸಿದಂತಹ ತಮಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ನಮಸ್ತೆ ಎಲ್ಲರಿಗೂ.